ವೀಕ್ಷಕರೇ ನಮಸ್ಕಾರ, ET Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಸಂಚಿಕೆಗಳಲ್ಲಿ ಸ್ಟಾಕ್ ನಲ್ಲಿ ಹೂಡಿಕೆ ಮಾಡೋದು ಹೇಗೆ, ಶೇರ್ ಮಾರುಕಟ್ಟೆಯ ಬೇಸಿಕ್ಸ್ ಗಳನ್ನ ಹಾಗೂ ಹೂಡಿಕೆ ಮಾಡೋದಕ್ಕೂ ಮುಂಚೆ ಕಂಪನಿಗಳ ಅನಾಲಿಸಿಸ್ ಮಾಡೋದು ಹೇಗೆ ಅಂತ ನಾವು ನೋಡ್ತಾ ಬಂದಿದ್ವಿ. ಇವತ್ತು ಅದರಲ್ಲೇ ಅಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲೇ ಒಂದು ವಿಭಿನ್ನ ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗೋಣ. ಹೂಡಿಕೆದಾರರು ಅನುಭವಿಸುವ ನಷ್ಟದ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಹೋಗೋಣ. ಹೂಡಿಕೆದಾರರು ಲಾಸ್ ಮಾಡಿಕೊಳ್ಳಲು ಕಾರಣ ಏನು, ನಷ್ಟವನ್ನ ಯಾವ ರೀತಿ ನಿಭಾಯಿಸಬೇಕು, ಟ್ರೇಡಿಂಗ್ ನ ಸೈಕಲಾಜಿಕಲ್ ಗೇಮ್ ನಲ್ಲಿ ಗೆಲ್ಲೋದು ಹೇಗೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ನಮ್ ಜೊತೆ ಆರ್ಥಿಕ ತಜ್ಞರಾದ ಅಮರನಾಥ್ ಶಿವಶಂಕರ್ ಸರ್ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಈ ಎಲ್ಲಾ ವಿಷಯಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಬನ್ನಿ, ಮತ್ತೆ ಯಾಕೆ ತಡ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ, ಧನ್ಯವಾದಗಳು ಸರ್.
ಸರ್ ಹೇಗಿದ್ದೀರಿ?
ಸರ್ ಆರಾಮಿದ್ದೀನಿ, thank you
sir. ಅದೇ ಇವತ್ತು ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಷ್ಟದ ಬಗ್ಗೆ ಎಲ್ಲರೂ ಪ್ರಾಫಿಟ್ ಅದು ಇದು ಅಂತೇಳಿ ಮಾತಾಡ್ತಾರೆ. ನಾವು ಸ್ವಲ್ಪ ನಷ್ಟವನ್ನ ನಿಭಾಯಿಸೋದಕ್ಕೆ ನಷ್ಟದ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್, ಒಂದ್ ಲೈನ್ ಇದೆ, ನಾನು ಇಂಟರ್ನೆಟ್ ನಲ್ಲಿ ಈ ಟಾಪಿಕ್ ಬಗ್ಗೆ ಹುಡುಕುವಾಗ ಸ್ಟಾಕ್ ಮಾರ್ಕೆಟ್ ನಲ್ಲಿ ಶೇಕಡ ತೊಂಬತ್ತೈದರಷ್ಟು ಟ್ರೇಡರ್ಗಳು ಹಣವನ್ನ ಕಳೆದುಕೊಳ್ತಾರೆ ಅನ್ನೋ ಲೈನ್ ಇದೆ, ಅದು ನಿಜನಾ?
ಸರ್ ಖಂಡಿತ ನಿಜ. ಇದು ಸೆಬಿಯಿಂದ ಬಂದಿರೋ ಅಧಿಕೃತ ಮಾಹಿತಿ. ಇದು ಸುಮಾರು ತೊಂಬತ್ತೈದರಿಂದ ತೊಂಬತ್ತಾರು ತೊಂಬತ್ತೇಳು ಪರ್ಸೆಂಟ್ ಅಷ್ಟು ನಷ್ಟ ಅನುಭವಿಸೋರು ಜಾಸ್ತಿ ಇದ್ದಾರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಅಂತ ಹೇಳೋದು. ಅದು ಡೇಟಾ ಸಮೇತ ಸೆಬಿ ಕಡೆಯಿಂದ ಹೇಳಿದ್ದಾರೆ. ಇದನ್ನ ಒಂದೇನ್ ಅರ್ಥ ಮಾಡ್ಕೋಬೇಕು, ಬಹುತೇಕ ಈ ನಷ್ಟ ಅನುಭವಿಸೋರು ಎಲ್ಲರೂ ಟ್ರೇಡರ್ಗಳು ಇರ್ತಾರೆ, ಲಾಂಗ್ ಟರ್ಮ್ ಇನ್ವೆಸ್ಟರ್ಗಳ ಇಲ್ಲದೆ ಇರಲ್ಲ ಇವರು. ಸಾಕಷ್ಟು ಜನ ಟ್ರೇಡರ್ಸ್ ಇರ್ತಾರೆ, ಅದರಲ್ಲೂ ಹೆಚ್ಚಾಗಿ ಡಿರೈವೇಟಿವ್ಸ್ ಟ್ರೇಡಿಂಗ್ ಮಾಡೋರು ಇರ್ತಾರೆ, ಅಂದ್ರೆ ಆಪ್ಷನ್ಸ್ ಅಂಡ್ ಫ್ಯೂಚರ್ಸ್ ಮಾಡೋರು ಇರ್ತಾರೆ. ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಬಟ್ ಖಂಡಿತ ಅದು ನಿಜ, ತೊಂಬತ್ತೈದು ಪರ್ಸೆಂಟ್ ಜನ ಬೇರೆ ಬೇರೆ ಕಾರಣಗಳಿಗೆ ತಮ್ಮ ಇನ್ವೆಸ್ಟ್ಮೆಂಟ್ ಕ್ಯಾಪಿಟಲ್ ಕಳ್ಕೊಂಡು ಲಾಭ ಮಾಡೋದಿರ್ಲಿ, ಅವ್ರು ಹಾಕಿರೋ ಕ್ಯಾಪಿಟಲ್ ಕೂಡ ಕಳ್ಕೊಂಡು ಒಂಥರ ಎಲ್ಲವನ್ನೂ ಕಳ್ಕೊಂಡಿರೋ ತರ ಪರಿಸ್ಥಿತಿಗೆ ಬಂದಿರ್ತಾರೆ. ಅದನ್ನ ಮಾತಾಡ್ತಾ ಹೋಗೋಣ.
ಓಕೆ ಸರ್, ಈಗ ಸಾಮಾನ್ಯವಾಗಿ ಸ್ಟಾಕ್ ಮಾರ್ಕೆಟ್ ನಲ್ಲಿ ಹಣ ಕಳೆದುಕೊಳ್ಳೋಕೆ ಎಲ್ಲರೂ ಒಂದಿಷ್ಟು ಕಾರಣಗಳು ಕೊಡ್ತಾರೆ. ನಿಮ್ಮಲ್ಲಿ ಆರ್ಥಿಕ ಶಿಸ್ತಿಲ್ಲ, ದುರಾಸೆ, ಭಯ ಎಂಬ ಕಾರಣಗಳನ್ನ ಕೊಡ್ತಾರೆ. ಆದ್ರೆ ಅವುಗಳ ಅಷ್ಟೇನಾ ಅಥವಾ ಬೇರೆ ಏನಾದ್ರೂ ಕಾರಣ ಇದಾವ ಅದ್ರ ಆಚೆಗೆ?
ಸರ್ ಒಂದು ದುರಾಸೆ, ಮತ್ತೆ ಇನ್ನೊಂದು ನಾವು ಹಿಂದಿನ ಸಂಚಿಕೆಗಳಲ್ಲಿ ಮಾತಾಡಿದ್ವಿ ಒಂಥರ ಟಿಪ್ ಬೇಸ್ಡ್ ಇನ್ವೆಸ್ಟಿಂಗ್ ಮಾಡೋದು ಅಂದ್ಬಿಟ್ಟು. ಈಗ ಯಾರೋ ನನ್ನ ಫ್ರೆಂಡ್ ಹೇಳ್ದ, ಯಾರೋ ನೆಂಟರು ಹೇಳಿದ್ರು, ಅವ್ರು ಆ ಸ್ಟಾಕ್ ತಗೊಂಡಿದ್ರಂತೆ, ಈ ಸ್ಟಾಕ್ ಅವರು ಸಾವಿರ ರೂಪಾಯಿಗೆ ತಗೊಂಡಿದ್ರೆ ಇವತ್ತದು ಹತ್ತು ಸಾವಿರ ಆಗಿದೆಯಂತೆ, ಹತ್ತು ಪಟ್ಟು ಲಾಭ ಬಂದಿದೆಯಂತೆ. ಈ ಅಂತೆ ಕಂತೆಗಳನ್ನ ಕಟ್ಕೊಂಡು ಸಾಕಷ್ಟು ಜನ ಹಾಳಾಗಿರೋದು ಸ್ಟಾಕ್ ಮಾರ್ಕೆಟ್ ನಲ್ಲಿ ನಾವು ಕಂಡಿದೀವಿ. ಮತ್ತೆ ಇನ್ನೊಂದು ಟ್ರೇಡಿಂಗ್ ನಲ್ಲಿ ತುಂಬಾ ಮುಖ್ಯವಾದ್ದು ಶಿಸ್ತು ಸರ್. ಯಾಕೆಂದ್ರೆ ನಾವೀಗ ಇಷ್ಟು ಕ್ಯಾಪಿಟಲ್ ನ ಹಾಕಿ ಅದರಲ್ಲಿ ಟ್ರೇಡ್ ಮಾಡ್ತೀವಿ ಅಂತ ಇಟ್ಕೊಂಡಿದ್ದಾಗ ಆ ಕ್ಯಾಪಿಟಲ್ ಲಾಭ ಬಂದ್ರೆ ಸಂತೋಷ, ನಷ್ಟ ಆಯ್ತಂದ್ರೆ ಮತ್ತೆ ಹೊಸ ಕ್ಯಾಪಿಟಲ್ ಹಾಕ್ತೀನಿ, ಮತ್ತೆ ನಾನು ಸೇಡಿಗೆ ಬಿದ್ದು ರಿವೆಂಜ್ ತಗೊಳಕ್ ಹೋಗ್ತೀನಿ ಮಾರ್ಕೆಟ್ ವಿರುದ್ಧ ಅನ್ನೋದಿದೆಯಲ್ಲ, ಅದು ಬಹಳ ಡೇಂಜರ್ಗಳು ಮಾಡಿದೆ ಸಾಕಷ್ಟು ಜನಕ್ಕೆ. ನನಗೆ ತಿಳಿದ ಗೆಳೆಯರಿಗೆ ಸಾಕಷ್ಟು ಸಲ ಅವರು ಈಗ ಉದಾಹರಣೆಗೆ ಒಂದು ಐದು ಲಕ್ಷ ಕ್ಯಾಪಿಟಲ್ ನ ಇಟ್ಕೊಂಡು ಅದನ್ನ ಕ್ಯಾಪಿಟಲ್ ರೊಟೇಟ್ ಮಾಡ್ಕೊಂಡು ಟ್ರೇಡಿಂಗ್ ಮಾಡ್ಬೇಕು ಅಂತ ಇರ್ತಾರೆ. ಆಮೇಲೆ ಸಾಕಷ್ಟು ಜನ ಹೆಚ್ಚು ಕಡಿಮೆ ಫುಲ್ ಟೈಮ್ ಕೊಡ್ತಾರೆ ಅದಕ್ಕೆ. ಅಂದ್ರೆ ಈಗ ಇನ್ವೆಸ್ಟ್ಮೆಂಟ್ ಹೆಂಗಂದ್ರೆ ಇವತ್ತು ಹೂಡಿಕೆ ಮಾಡ್ಬಿಟ್ರೆ ಇನ್ನ ವರ್ಷಕ್ಕೋ ಆರು ತಿಂಗಳಿಗೋ ಒಂದ್ಸಲ ಆ ಕಂಪನಿ ಹೇಗೆ ಮಾಡ್ತಿದೆ ಅಂತ ತಿಳ್ಕೊಂಡ್ರೆ ಸಾಕಾಗತ್ತೆ. ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಕ್ಕೆ ಲಾಂಗ್ ಟರ್ಮ್ ಇನ್ವೆಸ್ಟಿಂಗ್ ಮಾಡ್ತೀವಿ ನಾವು. ಟ್ರೇಡಿಂಗ್ ನಲ್ಲಿ ಆತರ ಅಲ್ಲ, ಪ್ರತಿನಿತ್ಯದ ಮಾರ್ಕೆಟ್ ಟ್ರೆಂಡ್ ಏನಾಗ್ತಿದೆ, ನಾವು ಟ್ರೇಡ್ ಮಾಡಿರೋ ಕಂಪನಿ ಅಥವಾ ಇಂಡೆಕ್ಸ್ ಹೇಗೆ ನಡೀತಾ ಇದೆ, ಅದಕ್ಕೆ ಜಿಯೋ ಪೊಲಿಟಿಕಲ್ ಸಮಸ್ಯೆಗಳೇನಿದೆ, ಮತ್ತೆ ಮ್ಯಾಕ್ರೋ ಎಕನಾಮಿಕ್ಸ್ ಹೇಗೆ ತಗೊಳ್ತಿದೆ ಈ ಸೆಕ್ಟರ್ನಾಗ್ಲಿ ಅಥವಾ ಭಾರತದ ಮಾರ್ಕೆಟ್ನಾಗ್ಲಿ, ಮತ್ತೆ ಪೊಲಿಟಿಕಲ್ ಸ್ಟೆಬಿಲಿಟಿ ಭಾರತದ ಒಳಗೆ ಹೇಗಿದೆ, ಭಾರತದ ಆಚೆ ಹೇಗಿದೆ, ನಮ್ಮ ಟ್ರೇಡ್ ಹೇಗೆ ನಡೀತಿದೆ, ನಾವು ಟ್ರೇಡ್ ಡೆಫಿಸಿಟ್ ಅಲ್ಲಿ ಇದೀವಾ ಅಥವಾ ಟ್ರೇಡ್ ತುಂಬಾ ಚೆನ್ನಾಗಿ ಮಾಡ್ತಿದೀವಾ, ಈ ತರದ್ದು ಸಾಕಷ್ಟು ಫ್ಯಾಕ್ಟರ್ಗಳನ್ನೆಲ್ಲ ಲೆಕ್ಕಕ್ಕೆ ತಗೊಂಡು ಚಾರ್ಟ್ ಪ್ಯಾಟರ್ನ್ಗಳನ್ನ ಅನಲೈಸ್ ಮಾಡಿ ಟ್ರೇಡ್ ಮಾಡೋದನ್ನ ನಾವು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಅಥವಾ ಮೊಮೆಂಟಮ್ ಟ್ರೇಡಿಂಗ್ ಅಂತ ಕರಿಬಹುದು. ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂದ್ರೆ, ನಾವು ಕ್ಯಾಪಿಟಲ್ ಎಷ್ಟಿದೆ ಅಂತ ಇಟ್ಕೊಂಡಿದ್ದಾಗ ಆ ಕ್ಯಾಪಿಟಲ್ ನೆಲ್ಲ ಒಂದೇ ಟ್ರೇಡ್ ನಲ್ಲಿ ಡಿಪ್ಲಾಯ್ ಮಾಡ್ಬಿಡೋದು, ಅಥವಾ Stop Loss ಅಂತ ಕರಿತೀವಿ. ಅಂದ್ರೆ ಈಗ ಯಾವ್ದಾದ್ರು ಒಂದು ಟ್ರೇಡ್ ಕೊಂಡ್ಕೊಂಡಾಗ, ನಾವು ಒಂದು ಸ್ಟಾಕ್ ಕೊಂಡ್ಕೊಂಡಾಗ ನೂರು ರೂಪಾಯಿಗೆ ಅಲ್ಲಿ ಓಡ್ತಿದೆ ಆ ಸ್ಟಾಕ್ ಅಂದಾಗ ನಮ್ಮ ಅನಾಲಿಸಿಸ್ ಪ್ರಕಾರ ಬಹುಶಃ ಅದು ನೂರ ಇಪ್ಪತ್ತಕ್ಕೆ ಹೋಗುತ್ತೆ ಅಂತ ಅನ್ಕೊಳ್ಳೋಣ. ಅಂದ್ರೆ ನಮ್ಮ ಅನಾಲಿಸಿಸ್ ನಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ ಕೊಡುತ್ತೆ ಅಂತ. ಸೊ ಇಪ್ಪತ್ತು ಪರ್ಸೆಂಟ್ ಲಾಭ ಕೊಡುತ್ತೆ ಅಂತ ಅಪ್ಸೈಡ್ ಫ್ಯಾಕ್ಟರ್ ಮಾಡಿರ್ತೀವಿ, ಆದ್ರೆ ಡೌನ್ ಸೈಡ್ ಆಗೋ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ಅಲ್ಲಿ Stop Loss ಅಪ್ಲೈ ಮಾಡ್ಬೇಕಾಗತ್ತೆ. ಅಂದ್ರೆ ಈಗ ನೂರು ರೂಪಾಯಿಗೆ ತಗೊಂಡಿರ್ತೀವಿ, ಬಹುಶಃ ತೊಂಬತ್ತರಲ್ಲೋ ತೊಂಬತ್ತೈದರಲ್ಲೋ Stop Loss ಹಾಕಿರ್ತೀವಿ. ನಮ್ಮ ಎಸ್ಟಿಮೇಷನ್ ನೂರ ಇಪ್ಪತ್ತಕ್ಕೆ ಹೋಗ್ಲಿ ಅಂತ ಇರುತ್ತೆ ಸರಿ, ಬಟ್ ಕೆಳಗಿಳಿತಾ ಹೋಯ್ತು ಅಂದ್ರೆ ತೊಂಬತ್ತು ಅಥವಾ ತೊಂಬತ್ತೈದು ನಾವೆಲ್ಲಿ Stop Loss ಹಾಕಿರ್ತೀವೋ ಅಲ್ಲಿ ಅದು ಮಾರಾಟ ಮಾಡ್ಬಿಟ್ಟು ನಮ್ಮ ಲಾಸ್ ನ ಮಿನಿಮೈಸ್ ಮಾಡುತ್ತೆ ಅನ್ನೋದು ಅದು ದೊಡ್ಡ ಕಾನ್ಸೆಪ್ಟ್ ಇದೆ. ಇದನ್ನ ಮಿಸ್ ಮಾಡ್ತಾರೆ ಕೆಲವರು. ಆಮೇಲೆ ಈಗ ನೂರರಲ್ಲಿರೋ ಸ್ಟಾಕು ಅಥವಾ ಇಂಡೆಕ್ಸ್ ತೊಂಬತ್ತಕ್ಕೆ ಬಂದಾಗ ನಾವು Stop Loss ಅಪ್ಲೈ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಅವಾಗ ಒಂದು ಸೈಕಲಾಜಿಕಲ್ ಆಗಿ ಏನನ್ಸುತ್ತೆ, ತೊಂಬತ್ತಕ್ಕೆ ಬಂದಿದೆ ಇನ್ ಸ್ವಲ್ಪ ಕ್ಯಾಪಿಟಲ್ ಡಿಪ್ಲಾಯ್ ಮಾಡೋಣ, ಅವಾಗ ಅದು ಇನ್ನೂ ಕಡಿಮೆ ಆವರೇಜ್ ಸಿಗುತ್ತೆ, ಮತ್ತೆ ಅದ್ರ ಟಾರ್ಗೆಟ್ ನೂರ ಇಪ್ಪತ್ತಕ್ಕೆ ಹೋಗೋ ಟೈಮ್ಗೆ ನಮಗೆ ಇನ್ನೂ ಅಡ್ವಾಂಟೇಜ್ ಸಿಗುತ್ತೆ ಅಂತ. ನಾವು ತೊಂಬತ್ತಕ್ಕೆ ಬಿದ್ದಾಗ ಮತ್ತೊಂದಷ್ಟು ಆಡ್ ಮಾಡ್ತೀವಿ, ಅದು ತೊಂಬತ್ತರಿಂದ ಎಂಬತ್ತಕ್ಕೆ ಬೀಳುತ್ತೆ. ಎಂಬತ್ತಕ್ಕೆ ಬಿದ್ದಾಗ ಏನನ್ಸುತ್ತೆ ನಮಗೆ, ಈಗಾಗ್ಲೇ ತುಂಬಾ ಕ್ಯಾಪಿಟಲ್ ಡಿಪ್ಲಾಯ್ ಮಾಡ್ಬಿಟ್ಟಿದೀವಿ, ಈಗ ಬಿಡಕ್ ಮನ್ಸ್ ಬರಲ್ಲ ಅಂತ ಮತ್ತೆ ದುಡ್ಡು ಹಾಕ್ತಿವಿ. ಅದು ಎಂಬತ್ತರಿಂದ ಎಪ್ಪತ್ತಕ್ಕೆ ಬಂದ್ರೆ ಒಂಥರ ಈ ಸಮಸ್ಯೆಯಲ್ಲಿ ಇದೊಂಥರ ಟ್ರ್ಯಾಪ್ ಅಂತ ಏನ್ ಹೇಳ್ತೀವಲ್ಲ, ಹಂಗೆ ಸಿಕ್ಕಾಕೊಂಡು ಜನ ಸಾಕಷ್ಟು ಹಣ ಕಳ್ಕೊಂಡಿದ್ದಾರೆ. ಇದೆಲ್ಲದಕ್ಕಿಂತ ಸಿಕ್ಕಾಪಟ್ಟೆ ಹಣ ಕಳ್ಕೊಂಡಿರೋದಂದ್ರೆ ಎಫ್ ಅಂಡ್ ನಲ್ಲಿ, ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ನಲ್ಲಿ. ಅದ್ರ ಬಗ್ಗೆ ಡೀಟೇಲ್ ಆಗಿ ಒಂದ್ ಐದ್ ನಿಮಿಷ ಮಾತಾಡ್ಬೇಕಾಗತ್ತೆ ಸರ್, ಮುಂದಕ್ಕೆ ಮಾತಾಡೋಣ ಅದನ್ನ.
ಓಕೆ ಸರ್, ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಬಗ್ಗೆ ಬಹಳಷ್ಟು ವಿಡಿಯೋಗಳು ಬರ್ತವೆ, ಬಹಳಷ್ಟು ಇನ್ಫ್ಲೂಯೆನ್ಸರ್ಸ್ ಮಾತಾಡ್ತಾ ಹೋಗ್ತಾರೆ, ಸುಲಭವಾಗಿ ಹಣ ಮಾಡಿ ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಈ ತೊಂಬತ್ತೈದು ಪರ್ಸೆಂಟ್ ಜನ ಸೋಲಿಗೆ ಇವರ ಪಾತ್ರ ಎಷ್ಟಿದೆ? ಅವ್ರು ಮಾಡ್ತಿರೋ ಸುಳ್ಳುಗಳ ಕನಸುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಅವ್ರ ಪಾತ್ರ ತುಂಬಾ ಇದೆ. ಯಾಕೆಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತೀವಿ, ಈಗ ನನ್ನನ್ನು ಸೇರಿಸಿ ಉದಾಹರಣೆಗೆ, ಈಗ ನಾನು ಬಂದು ಯಾವ್ದೋ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಥವಾ ಟ್ವೀಟ್ ಮಾಡ್ತೀನಿ ಅಥವಾ ತಮ್ಮ ಚಾನೆಲ್ ಮೂಲಕ ವಿಡಿಯೋದಲ್ಲಿ ಮಾಡ್ತೀನಿ ಅಂದ್ರೆ ನಾನು ಹೇಳಿದ್ದನ್ನೆಲ್ಲ ಪರಮ ಸತ್ಯ ಅನ್ಕೊಂಡು ಯಾರು ಹೂಡಿಕೆ ಮಾಡಬಾರ್ದು. ಅದಕ್ಕೆ ನಾವು ಪ್ರತಿ ಸಲ ಮಾತಾಡುವಾಗ್ಲೂ ಒಂದು ಡಿಸ್ಕ್ಲೈಮರ್ ಆಗಿ ಹೇಳ್ತೀವಿ, ಇದು ಒಂದು ಎಜುಕೇಶನ್ ಮಾತ್ರ ಮಾಡಿಸ್ತಿದೀವಿ ನಾವು, ದಯವಿಟ್ಟು ನಾವ್ ಹೇಳಿದ್ದ ಸ್ಟಾಕ್ಗಳನ್ನಾಗ್ಲಿ ಅಥವಾ ಯಾವ್ದನ್ನು ಎಕ್ಸಾಂಪಲ್ ಆಗಿ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಡಿ ಅಂತ ಹೇಳ್ತೀವಿ. ಬಟ್ ಒಂದು ದುರಂತ ಏನಂದ್ರೆ, ಇವತ್ತು ಫಿನ್ಫ್ಲೂಯೆನ್ಸರ್ಸ್ ಅಂತ ಏನ್ ಕರಿತೀವಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಈ ಫೈನಾನ್ಸ್ ಸುತ್ತ ಇನ್ಫ್ಲೂಯೆನ್ಸರ್ಗಳು, ಅವರೆಲ್ಲ ಸಾಕಷ್ಟು ಫ್ಯಾನ್ ಬೇಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಕ್ರಿಯೇಟ್ ಮಾಡ್ಕೊಂಡು ಅವ್ರದ್ದು ಸಬ್ಸ್ಕ್ರಿಪ್ಷನ್ ಬೇಸ್ಡ್ ಚಾನೆಲ್ ಅಂತ ಮಾಡ್ಕೊಂಡಿದ್ದಾರೆ. ಅವರು ಸಾಕಷ್ಟು ಜನ ಸೆಬಿಯಿಂದ ಮಾನ್ಯತೆನೆ ಪಡೆದಿಲ್ಲ. ಆದ್ರೂ ಅವ್ರೇನ್ ಹೇಳ್ತಾರೆ, ನಾವು ಎಜುಕೇಶನ್ ಪರ್ಪಸ್ಗೆ ಜನರ ಮುಂದೆ ಬರ್ತಿದೀವಿ ಅಂತ ಹೇಳ್ಕೊಂಡು ಅದ್ರ ಹಿಂದೆ ಫೀಸ್ ಕಲೆಕ್ಟ್ ಮಾಡ್ತಾರೆ, ಏನೋ ಕೋರ್ಸ್ಗಳು ನಡೆಸ್ತಾರೆ. ನಾನು ನಿಮಗೆ ಟ್ರೇಡಿಂಗ್ ಹೇಳ್ಕೊಡ್ತೀನಿ, ಇನ್ವೆಸ್ಟಿಂಗ್ ಹೇಳ್ಕೊಡ್ತೀನಿ, ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಹೇಳ್ಕೊಡ್ತೀನಿ ಅಂತೆಲ್ಲ ಸಾಕಷ್ಟು ಫೀಸ್ಗಳು ತಗೊಂಡು ಹೇಳ್ಕೊಡಕ್ ಬರ್ತಾರೆ. ಇದೆಲ್ಲ ಕಲಿಯಕ್ಕೆ ಸರಿ. ನನ್ನ ಪ್ರಶ್ನೆ ಏನಂದ್ರೆ, ನಾವು ಹೇಗೆ ನಮ್ಮ ಸ್ವಂತ ಕಷ್ಟಪಟ್ಟಿರೋ ದುಡ್ಡನ್ನ ಯಾರ್ದೋ ಮಾತು ಕೇಳ್ಕೊಂಡು ಟ್ರೇಡಿಂಗ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಕ್ ಸಾಧ್ಯ ಅನ್ನೋದನ್ನ ಜನ ಅರ್ಥ ಮಾಡ್ಕೋಬೇಕು. ಅದನ್ನ ಒಂದು ಎಜುಕೇಶನ್ ಆಗಿ ತಗೊಳ್ಳಿ, ಖಂಡಿತ ತಪ್ಪಿಲ್ಲ. ಆದ್ರೆ ನಮ್ಮದೇ ಅನಾಲಿಸಿಸ್ ಮಾಡಕ್ ಬರ್ದೇ ಹೋದ್ರೆ, ನಾನು ಹಿಂದೆನೂ ಹೇಳಿದ್ದೀನಿ, ಈಗ್ಲೂ ಹೇಳ್ತೀನಿ, ಮುಂದೆನೂ ಹೇಳ್ತೀನಿ, ನಮಗೆ ಅನಾಲಿಸಿಸ್ ಮಾಡಕ್ಕೆ ಬರ್ದೇ ಹೋದ್ರೆ ಬಹುಶಃ ಮ್ಯೂಚುವಲ್ ಫಂಡ್ ಮೂಲಕ ಅಥವಾ ಇ ಟಿ ಎಫ್ ಮೂಲಕ ಹೂಡಿಕೆ ಮಾಡೋದು ಸಾವಿರ ಪಾಲಿಗೆ ವಾಸಿ. ಯಾಕೆಂದ್ರೆ ಅಲ್ಲಿ ತಜ್ಞರು ಇರ್ತಾರೆ, ಅವ್ರಿಗೆ ನಿಜವಾಗ್ಲೂ ಏನ್ ಮಾಡ್ತಿದೀವಿ ಅಂತ ಗೊತ್ತಿರುತ್ತೆ. ಮತ್ತು ಅವ್ರು ಅವ್ರಿಗೆ ನಮ್ಮ ಭಾರತದ ನೀತಿ ಸಂಹಿತೆ ಅಥವಾ ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಅವ್ರಿಗೆ ಒಂದು ಲೈಸೆನ್ಸ್ ಇದೆ, ಒಂದು ಮಾನ್ಯತೆ ಇದೆ, ಅವ್ರಿಗೆ ಈ ತರ ಮ್ಯೂಚುವಲ್ ಫಂಡ್ ನಡೆಸಬೇಕು ಅನ್ನೋ ಅಪ್ರೂವಲ್ಗಳಿದೆ. ಹಾಗಾಗಿ ಲೀಗಲ್ ವೇನಲ್ಲಿ ನಾವು, ನಮಗೇನು ಗೊತ್ತಿಲ್ಲ ಅಂದ್ರೆ ಲೀಗಲ್ ವೇನಲ್ಲಿ ನಾವು ಹೂಡಿಕೆ ಮಾಡೋದು ಅಥವಾ ಟ್ರೇಡಿಂಗ್ ಮಾಡೋದು ಒಳ್ಳೇದು. ಫಿನ್ಫ್ಲೂಯೆನ್ಸರ್ಗಳ ಸುಮ್ನೆ ನೋಡಿ ತಿಳ್ಕೊಳ್ಳಿ, ಬಟ್ ಅವ್ರ ಮಾತಿಗೆ ನಂಬಿ ಅವ್ರು ಮಾಡಿದ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಹೋಗ್ಬೇಡಿ. ಎಲ್ಲದಕ್ಕಿಂತ ಮುಖ್ಯವಾದ ಸಮಸ್ಯೆ ಏನಂದ್ರೆ, ಈಗ ಯಾರೇ ಟ್ರೇಡಿಂಗ್ ಮಾಡೋರಾಗ್ಲಿ ಅಥವಾ ಈ ಆನ್ಲೈನ್ ಅಲ್ಲಿ ಇನ್ಫ್ಲೂಯೆನ್ಸರ್ಗಳಾಗ್ಲಿ, ಅವರು ಮಾಡಿದ ತಕ್ಷಣ ನಮ್ಗೆ ಹೇಳಲ್ಲ. ಯಾವ್ದಾದ್ರು ಒಂದು ಸ್ಟಾಕ್ ತಗೊಂಡಿರ್ತಾರೆ, ಆ ಸ್ಟಾಕ್ ಸ್ವಲ್ಪ ಮುಂದಕ್ಕೆ ಓಡದ ಮೇಲೆ ಒಂದೊಂದು ನ್ಯೂಸ್ ಆರ್ಟಿಕಲ್ ತರ ಆಗ್ಲಿ ಅಥವಾ ವಿಡಿಯೋ ಮಾಡ್ತಾರೆ, ನಾನು ಈ ಇಷ್ಟು ರೂಪಾಯಿ ಇನ್ವೆಸ್ಟ್ ಮಾಡಿದ್ದೆ, ನನಗೆ ಇಷ್ಟು ಲಕ್ಷ ಲಾಭ ಬಂದಿದೆ, ಇಷ್ಟು ಪರ್ಸೆಂಟ್ ಲಾಭ ಅಂತ. ಬಟ್ ನಮಗೆ ರಿಟೇಲ್ ಇನ್ವೆಸ್ಟರ್ಸ್ ಏನ್ ಗೊತ್ತಿರಲ್ಲ ಅಂದ್ರೆ, ಅದ್ರದ್ದು ಆಗ್ಲೇ ಅಪ್ಸೈಡ್ ಪೊಟೆನ್ಶಿಯಲ್ ಫುಲ್ ಪ್ಲೇ ಆಗೋಗಿದ್ಯಾ, ಅದರದ್ದು ಸೈಕಲ್ ಮುಗ್ದಿದ್ಯಾ, ಏನಾದ್ರು ಸೆಕ್ಟರಲ್ ಹೆಡ್ವಿಂಡ್ಸ್ ಬರ್ತಿದ್ಯಾ, ಚಾರ್ಟ್ ಪ್ಯಾಟರ್ನ್ ಮೂಲಕ ಅದ್ರದ್ದು ಒಂಥರ ಸ್ಟಾಗ್ನೇಷನ್ ಶುರು ಆಗತ್ತಾ, ರೆಸಿಸ್ಟೆನ್ಸ್ ಲೆವೆಲ್ ತುಂಬಾ ಸ್ಟ್ರಾಂಗ್ ಇದೆಯಾ, ಇದು ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಅವ್ರು ಯಾರೋ ಮೂವತ್ ಪರ್ಸೆಂಟ್ ಲಾಭ ಮಾಡಿದ್ರು ಅಂದ್ಮೇಲೆ ಅವ್ರು ವಿಡಿಯೋ ಮಾಡೋ ಟೈಮ್ಗೆ ಬಹುಶಃ ಅದ್ರದ್ದು ಎಂಟೈರ್ ಆಟ ಮುಗ್ದಿರುತ್ತೆ. ನಾವ್ ಆಗ ಎಂಟರ್ ಆದ್ರೆ ನಾವು ಸ್ಟಕ್ ಆಗ್ತೀವಿ. ಈ ಸಮಸ್ಯೆ ಸಾಕಷ್ಟು ಜನ ಮಾಡಿದ್ದಾರೆ.
ಮುಂದೆ ಬಿದ್ರು ಬೀಳ್ಬೋದು ಸರ್.
ಹಾಗಾಗಿ ಅದನ್ನ ಮಾಡಬಾರ್ದು ಅಂತ ಹೇಳ್ತೀನಿ ಸರ್.
ಅಲ್ಲ, ನಾವು ಸಜೆಷನ್ ಕೊಡಲ್ಲ, ರೆಕಮೆಂಡೇಶನ್ ಕೊಡಲ್ಲ. ಒಂದಿಷ್ಟು ವಿಡಿಯೋ ಇನ್ಫ್ಲುಯೆನ್ಸರ್ ನಾನ್ ನೋಡ್ದಂಗೆ ಸಜೆಷನ್ ಕೊಡ್ತಾರೆ, ಇಂಥದ್ರಲ್ಲಿ ಹೂಡಿಕೆ ಮಾಡಿ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬಹಳಷ್ಟು ಬರ್ತಿದಾವೆ ಸರ್. ಅದು ನಮ್ಮ ಜನರಿಗೆ ಸ್ವಲ್ಪ ದಾರಿ ತಪ್ಪಿಸ್ತವೇನೋ.
ಸರ್, ಅದು ತುಂಬಾ ಸಮಸ್ಯೆ ಆಗಿದೆ. ಈಗ ನನಗೇನೆ ಪರ್ಸನಲ್ ಆಗಿ ನಾನು ಟ್ವಿಟರ್ ನಲ್ಲಿ ಬರೆಯಕ್ ಶುರು ಮಾಡಿದಾಗ ನನಗೂ ಸುಮಾರು ಒಂದು ಮುನ್ನೂರು ನಾನೂರು ಐನೂರು ಜನ ಮೆಸೇಜ್ ಮಾಡಿದ್ದಾರೆ ಇದುವರೆ ತನಕ, ಸರ್ ನೀವು ಯಾವ ರೀತಿ ಸ್ಟಾಕ್ಸ್ ಇನ್ವೆಸ್ಟ್ ಮಾಡ್ತೀರಾ, ನೀವು ನಮ್ಗೆ ಸಜೆಷನ್ ಕೊಡ್ತೀರಾ? ನಾ ಎಲ್ರಿಗೂ ಹೇಳೋದು, ನಾನು ಈ ಮ್ಯೂಚುವಲ್ ಫಂಡ್ಗಳು ಮಾಡ್ತಿದ್ದೀನಿ, ಈ ಮ್ಯೂಚುವಲ್ ಫಂಡ್ ಅನ್ನ ನೀವು ಸ್ವಲ್ಪ ಸ್ಟಡಿ ಮಾಡಿ, ಮ್ಯೂಚುವಲ್ ಫಂಡ್ ನಲ್ಲಿ ಹಾಕೋದು ಸಾಕಷ್ಟು ಸೇಫ್ ಇರುತ್ತೆ. ಆಮೇಲೆ ಇವೆಲ್ಲಾನು ದೊಡ್ಡ ದೊಡ್ಡ ಫಂಡ್ಗಳಿರೋದ್ರಿಂದ, ಅದು ಎಚ್ ಡಿ ಎಫ್ ಸಿ ಆಗಿರ್ಬೋದು, I C I C ಆಗಿರ್ಬೋದು, ಪರಾಗ್ ಪಾರಿಕ್ ಆಗಿರ್ಬೋದು, ಎಸ್ ಬಿ ಐ ಇರ್ಬೋದು, ಇವೆಲ್ಲ ಪ್ರಾಪರ್ಲಿ ಅಪ್ರೂವ್ಡ್ ಫಂಡ್ ಹೌಸಸ್ ಇದು. ಹಾಗಾಗಿ ಇಲ್ಲಿ ನಾನು ಮಾಡ್ತಿದ್ದೀನಿ, ನಿಮ್ಮ ಡಿಸಿಷನ್ ನೀವು ತಗೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಆದಷ್ಟು ಇಂಡಿವಿಜುವಲ್ ಸ್ಟಾಕ್ಸ್ ಬಗ್ಗೆ ನಾವು ಹೇಳಕ್ ಹೋಗ್ಬಾರ್ದು, ಯಾಕಂದ್ರೆ ಇಂಡಿವಿಜುವಲ್ ಸ್ಟಾಕ್ಸ್ ನಿಜವಾಗ್ಲೂ ಗೆಲ್ಲುತ್ತಾ ಸೋಲುತ್ತಾ ಅಂತ ನಮಗೆ ಗೊತ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ ಸರ್. ಅನಲೈಸ್ ಮಾಡೋರು ಯಾರಿದಾರಲ್ಲ ಅವ್ರಿಗೂ ಗೊತ್ತಿರಲ್ಲ. ಕೆಲವ್ರಿಗೆ ಅದೇನೋ ಇನ್ಸೈಡರ್ ಇನ್ಫಾರ್ಮೇಶನ್ ಸಿಗುತ್ತೆ, ಅಥವಾ ಇನ್ನೇನೋ ಟಿಪ್ ಕೊಟ್ಟಿರ್ತಾರೆ ಯಾರೋ ಒಬ್ರು ಅಫಿಷಿಯಲ್ ಆಗಿ. ಸೊ ಈ ತರ ಬೇರೆ ಬೇರೆ ಕಾರಣಗಳಿಗೆ ಜನ ಏನೋ ವಿಡಿಯೋಗಳು ಮಾಡ್ಕೊಂಡು ಅಥವಾ ಪೋಸ್ಟ್ ಬರ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಡ್ವೈಸ್ ಮಾಡಕ್ ಬರ್ತಾರೆ. ಬಟ್ ನನ್ನ ನಮ್ಮ ಚಾನೆಲ್ ನೋಡೋರ್ಗೆ ಅಡ್ವೈಸ್ ಏನಂದ್ರೆ, ದಯವಿಟ್ಟು ಆ ತರ ಯಾರ್ದು ಊಹಾಪೋಹಗಳಿಗೆ ಕಿವಿಗೊಟ್ಟು ನಿಮ್ಮ ಹಣ ಕಳ್ಕೊಬೇಡಿ ಅಂತ ಹೇಳ್ಬೋದು.
ಓಕೆ ಸರ್, ನಾನು ಇನ್ನೊಂದು ಗಮನಿಸಿದಂಗೆ ಈಗ ಬಿಗ್ ಪ್ಲೇಯರ್ಸ್ ಮತ್ತೆ ಈ ಸ್ಮಾಲ್ ಇನ್ವೆಸ್ಟರ್ಸ್ ನಡುವೆ ಈ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಆಟ ನಡೆಯುತ್ತೆ. ಅದರಲ್ಲಿ ರಿಟೇಲ್ ಟ್ರೇಡರ್ಸ್ ಅಂದ್ರೆ ಸ್ಮಾಲ್ ಇನ್ವೆಸ್ಟರ್ಸ್ ಸೋಲೋದು ಫಿಕ್ಸ್ ಅಂತ ಎಲ್ಲೋ ಕೇಳಲ್ಪಟ್ಟೆ. ಇದರ ಮಾರ್ಕೆಟ್ ಸ್ಟ್ರಕ್ಚರ್ ನಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಥವಾ ಇದು ಇದೇ ರೀತಿನಾ?
ಸರ್, ಇದು ಮಾರ್ಕೆಟ್ ಸ್ಟ್ರಕ್ಚರ್ ಅಲ್ಲಿ ಸಮಸ್ಯೆ ಅನ್ನಕ್ಕಿಂತಲೂ ಒಂದು ಉದಾಹರಣೆ ತಗೊಂಡ್ರೆ, ನಾ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಬಗ್ಗೆ ಆಗ್ಲೇ ಹೇಳಿದ್ನಲ್ಲ, ಎಫ್ ಅಂಡ್ ಒ ಬಂದು ಹೆಡ್ಜಿಂಗ್ಗೋಸ್ಕರ ಬಳಸ್ಕೋತಾರೆ. ಆಮೇಲೆ ಸಾಕಷ್ಟು ಲಿವರೇಜ್ ಗೇಮ್ ಅದು. ಅಂದ್ರೆ ನೀವು ಮಾರ್ಕೆಟ್ ನಲ್ಲೇ ಮಾರ್ಜಿನ್ ತಗೊಂಡು ಅಲ್ಲಿ ಟ್ರೇಡ್ ಮಾಡಿ ಆಮೇಲೆ ಸ್ಕ್ವೇರ್ ಆಫ್ ಮಾಡಿ, ಈ ತರ ಬೇರೆ ಬೇರೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇದೆ ಅದರಲ್ಲಿ. ಬಟ್ ಇಲ್ಲಿ ಏನಾಗುತ್ತೆ, ಈಗ ನಾವ್ ಇತ್ತೀಚೆಗೆ ಜೇನ್ ಸ್ಟ್ರೀಟ್ ಅನ್ನೋರ್ದು ಒಂದು ಉದಾಹರಣೆ ತಗೊಂಡಿದ್ವಿ. ಅವ್ರು ಅದೇ ರೀತಿ ಮಾರ್ಕೆಟ್ ನ ಮ್ಯಾನಿಪುಲೇಟ್ ಮಾಡ್ಕೊಂಡು ಹೋದ್ರು. ಅದು ಇಲ್ಲಿಗಲ್ ಅಲ್ಲ, ಬಟ್ ಅವ್ರು ಮಾಡಬಾರ್ದಿತ್ತು ಅದನ್ನ. ಅಂದ್ರೆ ಅವ್ರೇನ್ ಮಾಡೋರು, ಒಂದು ಇಂಡೆಕ್ಸ್ ನಾಗ್ಲಿ ಒಂದಷ್ಟು ಒಂದಷ್ಟು ಸ್ಟಾಕ್ಗಳನ್ನ ತಗೊಳ್ಳೋದು ಕ್ಯಾಶ್ ಮಾರ್ಕೆಟ್ ನಲ್ಲಿ, ಅಂದ್ರೆ ನಮ್ಮ ಟ್ರೇಡಿಂಗ್ ಮಾರ್ಕೆಟ್ ನಲ್ಲಿ, ಇನ್ವೆಸ್ಟ್ಮೆಂಟ್ ಮಾರ್ಕೆಟ್ ನಲ್ಲಿ ತಗೊಳ್ಳೋದು, ಅದಕ್ಕೆ ವಿರುದ್ಧವಾಗಿ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ನಲ್ಲಿ ಹೆಡ್ಜ್ ಮಾಡೋದು, ಇದನ್ನ ಬೀಳಿಸೋದು. ಇದು ಬಿದ್ದಾಗ ಅವ್ರದ್ದು ಅಲ್ಲಿ ಲಿವರೇಜ್ ಏನ್ ಮಾಡಿರ್ತಾರೋ ಅದು ತುಂಬಾ ದುಪ್ಪಟ್ಟು ಮೂರ್ಪಟ್ಟು ಬೆಳೆಯುತ್ತೆ. ಇದು ಲಾಸ್ ಬುಕ್ ಮಾಡೋದು, ಬಟ್ ಅಲ್ಲಿ ಈ ಲಾಸ್ ಎಷ್ಟಾಗಿರುತ್ತೆ ಇದಕ್ಕಿಂತ ಮೂರು ಪಟ್ಟು ನಾಲ್ಕು ಪಟ್ಟು ಆ ಕಡೆ F and O derivative trading ನಲ್ಲಿ ಲಾಭ ಆಗಿರುತ್ತೆ. ಇದನ್ನ ಸಾಕಷ್ಟು ಜನ ಮಾಡ್ತಾರೆ. ಬಟ್ ನಮ್ ತರ ರಿಟೇಲ್ ಇನ್ವೆಸ್ಟರ್ಸ್ ನಾವು ಬರೀ ಚಾರ್ಟ್ ಓದ್ಕೊಂಡು ಹೂಡಿಕೆ ಮಾಡ್ತೀವಿ ಅಂತ ಅನ್ಕೊಂಡಿದ್ರೆ ನಮಗ್ ನಿಜವಾಗ್ಲೂ ಗೊತ್ತಿರಲ್ಲ ದೊಡ್ಡ ಆಟ ಏನ್ ನಡೀತಿದೆ, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಈ ಆಟದಲ್ಲಿ ಅಂತ ನಮಗ್ ಗೊತ್ತಿರಲ್ಲ. ಹಾಗಾಗಿ ಟ್ರೇಡಿಂಗ್ ಮಾಡುವಾಗ ತುಂಬಾ ಹುಷಾರಾಗಿ ಒಳ್ಳೆ ಲಿಕ್ವಿಡಿಟಿ ಇರೋ ಸ್ಟಾಕ್ ನಲ್ಲಿ ನಮಗದ್ ನಿಜವಾಗ್ಲೂ ಅರ್ಥ ಆಗ್ತಿದ್ಯಾ, ಆ ಸೆಕ್ಟರ್ ಅರ್ಥ ಆಗ್ತಿದ್ಯಾ, ಆ ಕಂಪನಿ ಅರ್ಥ ಆಗ್ತಿದ್ಯಾ ಅಂತ ನೋಡ್ಕೊಂಡು ಟ್ರೇಡ್ ಮಾಡಿದ್ರೆ ಸೇಫ್ ಆಗಿ ಟ್ರೇಡ್ ಮಾಡಿ ದುಡ್ಡು ಗಳಿಸಿದವರು ತುಂಬಾ ಜನ ಇದ್ದಾರೆ. ಬಟ್ ನೀವ್ ಹೇಳಿದ್ದು ಮಾತು ನಿಜ ಸರ್, ದೊಡ್ಡ ದೊಡ್ಡ ಆಟಗಾರರ ಮಧ್ಯ ನಾವು ಸಿಕ್ಕಾಕೊಂಡ್ಬಿಡೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಬಹಳ ಹುಷಾರಾಗಿ ಟ್ರೇಡ್ ಮಾಡ್ಬೇಕು ಅಂತ ಹೇಳ್ಬೋದು.
ಓಕೆ ಸರ್, ಈಗ ಟ್ರೇಡಿಂಗ್ ಅಂದ್ರೆ ಒಂದಿಷ್ಟು ಟೆಕ್ನಿಕಲ್ ಚಾರ್ಟ್ಗಳಿರ್ತವೆ, ಅದ್ರ ಜೊತೆ ಇದನ್ನ ಒಂದು ಸೈಕಲಾಜಿಕಲ್ ಗೇಮ್ ಕೂಡ ಅಂತಾರೆ. ಇದನ್ನ ನೀವು ಒಪ್ತೀರಾ? ಮತ್ತೆ ಒಬ್ಬ ಯಶಸ್ವಿ ಟ್ರೇಡರ್ನ ಮನಸ್ಥಿತಿ ಯಾವ ರೀತಿ ಇರಬೇಕು ಅಂತ?
ಸರ್, ತುಂಬಾ ಒಪ್ತೀನಿ. ಸೈಕಲಾಜಿಕಲ್ ಏನು ನೀವು ಹೇಳಿದ್ರಲ್ಲ ಆಸ್ಪೆಕ್ಟ್, ಅದು ಅದು ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ನಾನು ಆಗ್ಲೇ ಉದಾಹರಣೆಲೂ ಹೇಳಿದೆ ಅದನ್ನ. ಇವಾಗ ನಾನು ಕ್ಯಾಪಿಟಲ್ ಐದ್ ಲಕ್ಷ ಇಟ್ಕೊಂಡಿದೀನಿ ಅಂದ್ರೆ ನಾನು ಗೆದ್ರು ಸರಿ ಸೋತ್ರು ಸರಿ ಐದ್ ಲಕ್ಷದಲ್ಲೇ ಟ್ರೇಡ್ ಮಾಡಬೇಕು. ಆಮೇಲೆ ನಾನು ಈ ಟ್ರೇಡಿಂಗ್ ಇನ್ಕಮ್ ಏನ್ ಬರುತ್ತಲ್ಲ ಅದು ನನ್ನ ಜೀವನ ನಡೆಸೋ ಇನ್ಕಮ್ ಆಗಿರಬಾರ್ದು. ಆ ತರ ಆದಾಗ ಏನಾಗುತ್ತೆ, ಈಗ ಐದ್ ಲಕ್ಷ ರೂಪಾಯಿ ನನ್ನ ಹತ್ರ ಕ್ಯಾಪಿಟಲ್ ಇದೆ, ನನಗೆ ಪ್ರತಿ ತಿಂಗಳು ಉದಾಹರಣೆಗೆ ಅದರಿಂದ ಐವತ್ ಸಾವಿರ ಜನರೇಟ್ ಮಾಡಬೇಕು. ಐವತ್ ಸಾವಿರದಲ್ಲಿ ನಾನು ನನ್ನ ಮಕ್ಕಳ ಫೀಸ್ ಕಟ್ಟೋದಿರ್ಬೋದು, ಬಾಡಿಗೆ ಕಟ್ಟೋದಿರ್ಬೋದು, ದಿನಸಿ ತರೋದಿರ್ಬೋದು, ನನ್ನ ಸ್ಕೂಟರ್ಗೆ ಪೆಟ್ರೋಲ್ ಹಾಕ್ಸಕ್ಕಿರ್ಬೋದು, ಎಲ್ಲದಕ್ಕೂ ಈ ಐವತ್ ಸಾವಿರದಿಂದ ತೆಗಿತೀನಿ ಅಂದ್ರೆ ಐವತ್ ಸಾವಿರ ನಿಮಗ್ ಬರ್ದೇನೆ ಇರ್ಬೋದು. ಈ ತಿಂಗಳು ಈಗ ಐದ್ ಲಕ್ಷ ಹಾಕಿದೀನಿ ನಾನು, ರೊಟೇಟ್ ಮಾಡ್ತಿದ್ದೀನಿ, ಐವತ್ ಸಾವಿರ ಬರ್ದೇ ಹೋದ್ರೆ ನನ್ನ ಜೀವನ ಹೇಗೆ? ಸೊ ಅದಕ್ಕೋಸ್ಕರ ನಾ ಹೇಳೋದು, ಸಾಕಷ್ಟು ಜನ ಈ ತಪ್ಪುಗಳು ಮಾಡ್ತಾರೆ. ಒಳ್ಳೆ ಕೆಲ್ಸದಲ್ಲಿ ಇರ್ತಾರೆ, ಒಂದ್ ತಿಂಗಳಿಗೆ ಒಂದು ಮೂವತ್ ಸಾವಿರ, ಐವತ್ ಸಾವಿರ, ಒಂದ್ ಲಕ್ಷ ತನಕ ಸಂಬಳ ಬರ್ತಿರುತ್ತೆ. ಒಂದ್ ಎರಡ್ ಮೂರು ಟ್ರೇಡ್ ಮಾಡಿರ್ತಾರೆ, ಅಲ್ಲಿ ಇಲ್ಲಿ ಏನೋ ಕಲ್ತ್ಕೊಂಡಿರ್ತಾರೆ, ಒಂದಷ್ಟು ವಿಡಿಯೋ ನೋಡಿರ್ತಾರೆ, ಒಂದಷ್ಟು ಟಿಪ್ಸ್ ತಗೊಂಡಿರ್ತಾರೆ, ಒಂದೋ ಎರಡೋ ಟ್ರೇಡ್ಗಳು ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅನ್ಕೊಳ್ಳೋಣ. ಅವಾಗ ಏನ್ ಮಾಡ್ತಾರೆ, ಓ ನನಗಿದು ಬಂದ್ಬಿಡ್ತು, ವಿದ್ಯೆ ಕಲ್ತ್ಬಿಟ್ಟಿದ್ದೀನಿ ನಾನು ಅಂತ ಐವತ್ ಸಾವಿರ ಅರವತ್ ಸಾವಿರ ಸಂಬಳ ಬರೋ ಕೆಲಸ ಬಿಟ್ಬಿಡೋದು, ಇದನ್ನೇ ಫುಲ್ ಟೈಮ್ ಮಾಡೋದು. ಇದು ಚೆನ್ನಾಗಿ ನಡೀತಿದ್ರೆ ನಡೆಯುತ್ತೆ. ಒಂದ್ಸಲ ಮಾರ್ಕೆಟ್ ಹೊಡ್ತಾ ತಿಂತು ಅಥವಾ ನೀವು ಹಾಕಿರೋ ನಿಮ್ಮ ಅನಾಲಿಸಿಸ್ ತಪ್ಪಾಯ್ತಂದ್ರೆ ನಿಮ್ ಇಡೀ ಕ್ಯಾಪಿಟಲ್ ಕಳ್ಕೊಂಡ್ಬಿಡ್ಬೋದು ನೀವು. ಅದರಿಂದ ಏನಾಗುತ್ತೆ, ನಿಮಗೆ ಕ್ಯಾಪಿಟಲ್ಲೂ ಹೋಯ್ತು, ನಿಮ್ಮ ಕೆಲ್ಸವೂ ಇಲ್ಲ ತಿಂಗಳು ತಿಂಗಳು ದುಡ್ಕೊಳಕ್ಕೆ, ಮತ್ತೆ ಬರ್ತಿದ್ ಸಂಬಳನೂ ಬಿಟ್ಟಿದ್ದೀರಾ. ಈ ಐವತ್ ಸಾವಿರ ಏನ್ ಮಾರ್ಕೆಟ್ ಇಂದ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದು ಹೋಯ್ತು. ಕೊನೆಗೆ ಒಂಥರ ಬೀದಿಗೆ ಬಂದು ನಿಂತ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಇದು ಸಾಕಷ್ಟು ಜನಕ್ಕೆ ಆಗಿದೆ. ಹಂಗಾಗಿ ಬಹಳ ಹುಷಾರಾಗಿ ಮಾಡ್ಬೇಕು. ನಿಮಗ್ ತುಂಬಾ ಟ್ಯಾಲೆಂಟ್ ಇದೆ, ತುಂಬಾ ಸ್ಕಿಲ್ ಇದೆ ಅನ್ನೋವರೆಗೂ ನನ್ನ ಅಡ್ವೈಸ್ ಏನಂದ್ರೆ, ಟ್ರೇಡಿಂಗ್ ನಾಗ್ಲಿ ಇನ್ವೆಸ್ಟ್ಮೆಂಟ್ ನಾಗ್ಲಿ ನಿಮ್ಮ ಪ್ರೈಮರಿ ಸೋರ್ಸ್ ಆಫ್ ಇನ್ಕಮ್ ಅಂತ ಮಾಡ್ಕೊಳಕ್ ಹೋಗ್ಬಾರ್ದು. ಸೆಕೆಂಡರಿ ಸೋರ್ಸ್ ಆಫ್ ಇನ್ಕಮ್ ಆಗಿರ್ಲಿ, ಈಗ ಒಂದಷ್ಟು ಡಿವಿಡೆಂಡ್ಸ್ ಬರುತ್ತೆ, ಒಂದಷ್ಟು ಟ್ರೇಡ್ ಮಾಡ್ತೀರಾ ನೀವು, ಪ್ರಾಫಿಟ್ ಬುಕ್ ಮಾಡ್ತೀರಾ, ಒಂದ್ ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ನೋಡಿ ನಿಮ್ಮ ಜೀವನಕ್ಕೆ ತಿಂಗಳಿಗೆ ಎಷ್ಟು ದುಡ್ಡು ಬೇಕೋ ನಿಜವಾಗ್ಲೂ ಅಷ್ಟು ದುಡ್ಡನ್ನ ರೊಟೇಟ್ ಮಾಡಕ್ ನಿಮ್ಮ ಕೆಪಾಸಿಟಿ ಇದೆ ಅಂದ್ರೆ ಅವಾಗ ಬಹುಶಃ ಪಾರ್ಟ್ ಟೈಮ್ ಜಾಬ್ ತರ ತಗೊಂಡು ಸಂಬಳದಲ್ಲಿ ಅರ್ಧ ಸಂಬಳ ತಗೊಳ್ಳೋದು, ಟ್ರೇಡಿಂಗ್ ಇಂದ ಒಂದಷ್ಟು ಅರ್ಧ ದುಡ್ಡು ಮಾಡೋದು, ಈ ತರ ಇನ್ನೊಂದು ಮತ್ತೊಂದು ಮೂರ್ನಾಲ್ಕು ವರ್ಷ ಮಾಡಿ ಇದೆಲ್ಲ ಮಾಡಕ್ಕೆ ನಿಮಗೊಂದು ಎಂಟರಿಂದ ಹತ್ತು ವರ್ಷ ಆಗಿರುತ್ತೆ. ಅಷ್ಟ್ರಲ್ಲಿ ನಿಮಗೆ ಜೀವನದಲ್ಲಿ ಅನುಭವನೂ ಆಗಿರುತ್ತೆ, ಬಹುಶಃ ಕುಟುಂಬ ಬೆಳೆದಿರುತ್ತೆ, ಮದುವೆ ಆಗಿರ್ತಾರೆ, ಮಕ್ಕಳಾಗಿರ್ತಾರೆ, ಒಂದಷ್ಟು ಜವಾಬ್ದಾರಿಗಳು ಬಂದಿರುತ್ತೆ, ಒಂದಷ್ಟು ಮೆಚುರಿಟಿ ಬಂದಿರುತ್ತೆ. ಇದೆಲ್ಲ ಮಾಡಿ ಅನಲೈಸ್ ಮಾಡಿ ನೀವು ನಿಜವಾಗ್ಲೂ ಅವಾಗ ಬೇಕಂದ್ರೆ ಫುಲ್ ಟೈಮ್ ಮಾಡೋ ಕೆಪಾಸಿಟಿ ಇದೆ ಅಂತ ನಿಮಗೆ ಕನ್ವಿನ್ಸ್ ಆಗಿದ್ರೆ ಆಗ ಮಾಡ್ಬೋದು. ಬಟ್ ಎತ್ಕೊಳ್ತಾನೆ ದಯವಿಟ್ಟು ಯಾರು ಫುಲ್ ಟೈಮ್ ಮಾಡ್ತೀನಿ, ತುಂಬಾ ದುಡ್ಡು ಸಂಪಾದಿಸ್ಬಿಡ್ತೀನಿ ಅಂತ ಬರಬಾರ್ದು ಅಂತ ನನ್ನ ವಿನಂತಿ.
ಓಕೆ ಸರ್, ಈಗ ಸೈಕಲಾಜಿಕಲ್ ಗೇಮ್ ಅಂತ ನೀವು ಒಪ್ಕೊಂಡ್ರಿ. ಅದ್ರ ಜೊತೆ ಈಗ ಎಲ್ಲರೂ ಲಾಭ ಯಾವ ರೀತಿ ಮಾಡ್ಬೇಕು, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಟ್ರೇಡಿಂಗ್ ನಲ್ಲಿ ಲಾಭ ಯಾವ ರೀತಿ ಮಾಡ್ಬೇಕಂತ ಕೇಳ್ತಾರೆ. ಆದ್ರೆ ನಷ್ಟವನ್ನ ನಿಭಾಯಿಸೋದು ಯಾವ ರೀತಿ ಅಂತ ಯಾರು ಹೇಳಲ್ಲ. ಅದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಈಗಾಗ್ಲೇ ನೀವು ಒಂದ್ಸಲ ಒಂದ್ ಕಡೆ Stop Loss ಅನ್ನ ಟರ್ಮ್ ಕೂಡ ಯೂಸ್ ಮಾಡಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೋದಾ ಅಂತ.
ಸರ್ ಖಂಡಿತ ಸರ್, ನಷ್ಟವನ್ನ ಭರಿಸೋ ಶಕ್ತಿ ನಮಗಿಲ್ಲ ಅಂದ್ರೆ ನಾವು ಈ ಫೀಲ್ಡ್ಗೆ ಬರಲೇಬಾರ್ದು, ಆಯ್ತಾ? ಎಸ್ಪೆಷಲಿ ಟ್ರೇಡಿಂಗ್ ಮಾಡೋರು, ಅದರಲ್ಲೂ ಡಿರವೇಟಿವ್ ಟ್ರೇಡಿಂಗ್ ಮಾಡೋರು, ಎಫ್ ಅಂಡ್ ಒ ಮಾಡೋರು ಲಾಸ್ ತಗೊಳ್ಳೋ ಕೆಪಾಸಿಟಿ ಇಲ್ಲ ಅಂದ್ರೆ ಬರಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಾವು ಇದೊಂಥರ ಝೀರೋ ಸಮ್ ಗೇಮ್ ಅಂತ ಕರಿತೀವಲ್ಲ ಆ ತರ. ಈಗ ಡಿರವೇಟಿವ್ ಟ್ರೇಡಿಂಗ್ ನಲ್ಲಿ ಏನಾಗುತ್ತೆ, ಮೇನ್ ಆಗಿ ಯಾರೋ ಒಬ್ರು ಲಿವರೇಜ್ ಪೊಸಿಷನ್ ತಗೊಂಡಿರ್ತಾರೆ, ಅಂದ್ರೆ ಯಾವ್ದೋ ಒಂದು ಇಂಡೆಕ್ಸ್ ಆಗ್ಲಿ ಕಂಪನಿ ಸ್ಟಾಕ್ ಆಗ್ಲಿ ಬೀಳುತ್ತೆ ಅಥವಾ ಏಳುತ್ತೆ ಅಂತ ಅವ್ರ ಪೊಸಿಷನ್ ತಗೊಂಡಿರ್ತಾರೆ. ಅದೇ ರೀತಿ ಆಪೋಸಿಟ್ ನಲ್ಲಿ ಇನ್ನೊಬ್ರು ಇದೇ ತರ ಒಂದು ಇದು ತಗೊಂಡಿರ್ತಾರೆ, ಟ್ರೇಡ್ ತಗೊಂಡಿರ್ತಾರೆ. ಅವರು ಬಹುಶಃ ಏಳುತ್ತೆ ಅಂತ ತಗೊಂಡಿರ್ಬೋದು, ಇವ್ರು ಬೀಳುತ್ತೆ ಅಂತ ತಗೊಂಡಿರ್ಬೋದು. ಇಬ್ರಲ್ಲಿ ಒಬ್ರು ಗೆಲ್ಲೇಬೇಕು. ಸೊ ಗೆದ್ದಾಗ ಏನಾಗುತ್ತೆ, ಸೋತವನಿಂದ ದುಡ್ಡು ಗೆದ್ದವನಿಗೆ ಹೋಗುತ್ತೆ. ಸೊ ಇದನ್ನ ನಾವು ಒಂದು ಸ್ಟಾಕ್ ಮಾರ್ಕೆಟ್ ಅಲ್ಲೂ ಇದೇ ರೀತಿ ಆಗೋದು. ಈಗ ನಾನೊಂದು ಕಂಪನಿ ಸ್ಟಾಕ್ ನ ಮಾರ್ತಿದ್ದೀನಿ ಅದೊಂದು ರೇಟ್ಗೆ ಅಂದಾಗ ನೀವು ನಿಮ್ದೊಂದು ಬೈ ಆರ್ಡರ್ ಹಾಕಿದ್ರೆ ನನ್ನಿಂದ ನಿಮಗ್ ಬರುತ್ತೆ, ಟ್ರಾನ್ಸ್ಫರ್ ಆಫ್ ಹ್ಯಾಂಡ್ಸ್ ಅಂತ ಕರಿತೀವಲ್ಲ ಆ ರೀತಿ ಆಗುತ್ತೆ. ಇಡೀ ಮಾರ್ಕೆಟಿನ ವ್ಯವಹಾರನೇ ಈ ರೀತಿ ನಡೆಯೋದು. ಸೊ ಹಾಗಾಗಿ ಈ ಸೈಕಲಾಜಿಕಲ್ ಗೇಮ್ ಬಗ್ಗೆ ನಾವ್ ಈಗಾಗಲೇ ಮಾತಾಡ್ದಂಗೆ ನಷ್ಟ ಬರ್ಸೋದು ನಮ್ಗೆ ಯಾವ್ದೋ ಒಂದು ಲಾಸ್ ತಗೊಳ್ತೀವಿ ಅಂದ್ರೆ, ಆಮೇಲೆ ಇನ್ನೊಂದ್ಸಲ ಏನಾಗುತ್ತೆ, ಡಿರವೇಟಿವ್ ಟ್ರೇಡಿಂಗ್ ನಲ್ಲಿ ನಾವು ಮೊದಲೇ ಒಂದು ಪೊಸಿಷನ್ ಕಮಿಟ್ ಮಾಡ್ಬಿಟ್ಟಿರ್ತೀವಿ. ಅದು ನಮಗೆ ಅವತ್ತಿನ ದಿವಸ ಸ್ಕ್ವೇರ್ ಆಫ್ ಆಗೋ ಟೈಮ್ಗೆ ನಮ್ಗೆ ಅದು ಕಂಪ್ಲೀಟ್ ಸೆಟಲ್ಮೆಂಟ್ ಮಾಡ್ಲೇಬೇಕು. ನಾವು ಸೆಟಲ್ಮೆಂಟ್ ಮಾಡಿಲ್ಲ, ಯಾವ್ದಾದ್ರು ಈ ಎಕ್ಸಿಸ್ಟಿಂಗ್ ಇನ್ವೆಸ್ಟ್ಮೆಂಟ್ ಮೇಲೆ ಇದನ್ನ ಮಾರ್ಜಿನ್ ತಗೊಂಡಿರ್ತೀವಿ ಅಂದ್ರೆ ಅದನ್ನ ಮಾರ್ಬಿಟ್ಟು ತಗೊಳ್ತಾರ ಅವರು. ಸೊ ಈ ರೀತಿ ನಮ್ ಕಷ್ಟಪಟ್ಟು ಉಳಿಸ್ಕೊಂಡಿರೋದನ್ನು ಕಳ್ಕೊಳ್ಳೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಮಗ್ ನಷ್ಟ ತಗೊಳ್ಳೋ ಕೆಪಾಸಿಟಿ ಇದೆಯಾ, ಸಾಧ್ಯವಾದಷ್ಟು ಲಿವರೇಜ್ ತಗೊಳ್ಳದೆ ಮಾಡಕ್ಕೆ ಪ್ರಯತ್ನ ಪಡ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ರಾಕೇಶ್ ಜುಂಜುನ್ವಾಲಾ ಅವ್ರು ಇದ್ದಾಗ್ಲೂ ಇದೇ ಮಾತು ಹೇಳೋರು. ಅವರು ಲಿವರೇಜ್ ತಗೊಂಡು ಬಹಳ ಬೆಳೆದ್ರು, ಬಟ್ ಅವರೊಂಥರ ಮ್ಯಾಜಿಕಲ್ ಟ್ರೇಡರ್. ಪ್ರತಿಯೊಬ್ಬರಿಗೂ ಅವರ ಟ್ಯಾಲೆಂಟ್ ಆಗ್ಲಿ ಅಥವಾ ಅವರ ಸ್ಕಿಲ್ ಆಗ್ಲಿ ಅಥವಾ ಅವ್ರ ಟೈಮಲ್ಲೂ ಆತರ ಅವ್ರಿಗೆ ಅವ್ರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗಿ ಕನ್ವರ್ಟ್ ಆಗ್ತಾ ಬಂತು ಅವ್ರು ಸಾಕಷ್ಟು ಟ್ರೇಡ್ಗಳು. ಬಟ್ ಇದು ನಿಜ ಜೀವನದಲ್ಲಿ, ನಮ್ಮ ಜೀವನಗಳಲ್ಲಿ ಇದು ಆಗೋ ಸಾಧ್ಯತೆಗಳು ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಯಾವ್ದೋ ರಿಸ್ಕ್ ತಗೊಂಡ್ಬಿಡ್ತೀನಿ, ಲಾಸ್ ಆದ್ರೆ ಆಯ್ತು ಅಂದ್ರೆ ಲಾಸ್ ಆಯ್ತು. ಈಗ ಐದ್ ಲಕ್ಷ ರೂಪಾಯಿ ಕ್ಯಾಪಿಟಲ್ ಹಾಕಿರ್ತೀನಿ, ಒಂದಷ್ಟು ಡಿರವೇಟಿವ್ಸ್ ತಗೊಳ್ತೀನಿ, ಲಾಸ್ ಆಯ್ತು, ಝೀರೋಗ್ ಬಂತು ಐದ್ ಲಕ್ಷ. ನೆಕ್ಸ್ಟ್ ಹೊಸ ಕ್ಯಾಪಿಟಲ್ ಎಲ್ಲಿಂದ ಬರುತ್ತೆ ನನಗೆ? ಸೊ ಈ ರಿಸ್ಕ್ ನ ಅನಲೈಸ್ ಮಾಡದೆ ನಾವ್ ಎಂಟರ್ ಆಗ್ಬಿಟ್ರೆ ಒಂಥರ ಚಕ್ರವ್ಯೂಹಕ್ಕೆ ಅಭಿಮನ್ಯು ನುಗ್ಗದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬೋದು.
ಓಕೆ ಸರ್, ಈಗಾಗಲೇ ಒಂದ್ಸಲ ರಿವೆಂಜ್ ಟ್ರೇಡಿಂಗ್ ಬಗ್ಗೆನೂ ಮಾತಾಡಿದ್ರಿ. ಅದರಿಂದ ಹೊರ ಬರೋದು ಹೇಗೆ ಸರ್?
ಸರ್, ರಿವೆಂಜ್ ಟ್ರೇಡಿಂಗ್ ತುಂಬಾ ಡೇಂಜರಸ್. ಅದು ನಾನು ಸಾಕಷ್ಟು ಮಾಡಿದ್ದೀನಿ ಇದನ್ನ. ನಾನು ಹಿಂದಿನ ಸಂಚಿಕೆಯಲ್ಲಿ ನನ್ನ ತಪ್ಪುಗಳ ಬಗ್ಗೆನೂ ಹೇಳಿದ್ದೆ ಒಂದು. ನಾನು ಟ್ರೇಡಿಂಗ್ ಅಷ್ಟಾಗಿ ಮಾಡಿಲ್ಲ, ಬಹುಶಃ ನಂದೆಲ್ಲಾನು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇದೆ, but long term revenge investment ಮಾಡಕ್ ಹೋಗಿದ್ದೀನಿ. ಉದಾಹರಣೆಗೆ ಅಂದ್ರೆ ಅದೊಂದು ಕಂಪನಿ ತುಂಬಾ ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಕೊಂಡ್ಕೊಂಡಿದ್ದೀನಿ. ಇದು ಸುಮಾರು ನಾನು ಅನಾಲಿಸಿಸ್ ಎಲ್ಲ ಕಲಿಯಕ್ ಮುಂಚೆ ಮತ್ತೆ ಅಂತೆ ಕಂತೆಲಿ ಯಾರೋ ಹೇಳಿದ್ರು ಅಲ್ಲಿಗೆ ಹಾಕು, ಇದಕ್ಕೆ ಈ ಸ್ಟಾಕ್ ಮೇಲೆ ಒಂದು ಇಪ್ಪತ್ತು ಸಾವಿರ ಹಾಕು, ಮತ್ತೊಂದು ಸ್ಟಾಕ್ ಮೇಲೆ ಐವತ್ತು ಸಾವಿರ ಹಾಕು, ಈ ರೀತಿ ತಪ್ಪುಗಳು ಮಾಡಿದ್ದೀನಿ. ಇಲ್ಲಿ ಸಮಸ್ಯೆ ಏನಾಗ್ತಿತ್ತು ಅಂದ್ರೆ, ಒಂದು ಸ್ಟಾಕ್ ಎಂಟರ್ ಆಗಿರ್ತೀನಿ ನಾನು, ಅದರದ್ದು ವ್ಯಾಲ್ಯೂಯೇಷನ್ ಬಹುಶಃ ಭಯಂಕರ ಹೈ ವ್ಯಾಲ್ಯೂಯೇಷನ್ ಇರುತ್ತೆ. ಆಮೇಲೆ ಅದರದ್ದು ಪ್ರಾಫಿಟ್ಸ್ ಎಲ್ಲಾನು ಇಳಿತಾ ಹೋಗುತ್ತೆ. ಅಂದ್ರೆ ಅರ್ನಿಂಗ್ಸ್ ಆಗ್ಲಿ, ರೆವೆನ್ಯೂಸ್ ಆಗ್ಲಿ, ಪ್ರಾಫಿಟ್ಸ್ ಆಗ್ಲಿ, ಕ್ಯಾಶ್ ಫ್ಲೋ ಆಗ್ಲಿ, ಇದೆಲ್ಲಾನು ಕುಗ್ಗುತ್ತಾ ಹೋಗಿದ್ದಾಗ ವ್ಯಾಲ್ಯೂಯೇಷನ್ ಇನ್ನೂ ಹದ ಆಗದೆ ಇದ್ದಾಗ ನಾನು ಎಂಟರ್ ಆಗ್ಬಿಟ್ರೆ, ಅಂದ್ರೆ ಟಾಪ್ ಆಫ್ the cycle ಅಂತ ಕರಿತೀವಿ. ಎಂಟರ್ ಆದಾಗ ಅದು ಬಿತ್ತು. ಬಿದ್ದಾಗ ನಾ ಏನ್ ಮಾಡಿದೆ, ನನಗೆ ಅನಾಲಿಸಿಸ್ ಮಾಡಕ್ ಗೊತ್ತಿಲ್ಲದೆ ಇದ್ದ ಕಾಲದ ಕಾಲ ಆಗಿರೋದ್ರಿಂದ ಹೆಂಗಿದ್ರು ಬಿದ್ದಿದೆ, ಬಟ್ ಇದು ಒಳ್ಳೆ ಸ್ಟಾಕ್ ಅಂತ ನನಗೆ ಗೊತ್ತಿದೆ, ಇನ್ನೊಂದ್ ಸ್ವಲ್ಪ ಕ್ಯಾಪಿಟಲ್ ಹಾಕ್ತೀನಿ ಅಂತೆ. ಅದು ಮತ್ತೆ ಬಿತ್ತು, ಮತ್ತೆ ಬಿದ್ದಾಗ ಮತ್ತೆ ಕ್ಯಾಪಿಟಲ್ ಹಾಕಿದೆ, ಮತ್ತೆ ಬಿತ್ತು. ಈ ರೀತಿಯಾಗಿ ಸುಮಾರು ಒಂದು ಐವತ್ತು ಪರ್ಸೆಂಟ್ ಲಾಸ್ ನಲ್ಲಿ ಬಂದು ಕೂತ್ಕೊಳ್ತೀವಿ ಸ್ಟಾಕ್ ಆಯ್ತಾ. ಇವತ್ವರೆಗೂ ನಾನು ಅಫ್ಕೋರ್ಸ್ ಅದನ್ನ ಮಾರಿಲ್ಲ, ಬೇರೆ ರೀತಿ ಅನಲೈಸ್ ಮಾಡಕ್ ಇಟ್ಕೊಂಡಿದ್ದೀನಿ ಅನ್ನೋದು ಬಿಟ್ರೆ ಇವತ್ವರೆಗೂ ನನಗದು ಲಾಭಕ್ಕೆ ಹೋಗೋ ತರ ಕಾಣಿಸ್ತಾನೆ ಇಲ್ಲ. ಸೊ ಇದು ತಪ್ಪೇನಾಯ್ತು ಅಂದ್ರೆ ರಿವೆಂಜ್ ತಗೊಳಕ್ ಹೋದೆ ನಾನು, ಗೊತ್ತಿದ್ದೋ ಗೊತ್ತಿಲ್ದೇನೋ, ಬಿತ್ತು ತಾನೆ, ನಾ ಮತ್ತೆ ಆಡ್ ಮಾಡ್ತೀನಿ, ಮತ್ತೆ ಒಳ್ಳೆ ಆವರೇಜ್ ಸಿಗುತ್ತೆ ನನಗೆ, ಇನ್ನೂ ಬಿತ್ತ ಇನ್ನೂ ಆಡ್ ಮಾಡ್ತೀನಿ, ಇನ್ನೂ ಆವರೇಜ್ ಸಿಗುತ್ತೆ ಅಂತ. ಬಟ್ ಇದೆಲ್ಲಾದ್ರ ಮಧ್ಯ ಅದ್ರದ್ದು ಸರಿಯಾದ ವ್ಯಾಲ್ಯೂಯೇಷನ್ ಇಲ್ಲದೆ ಇದ್ದಾಗ, ಸರಿಯಾದ ಅನಾಲಿಸಿಸ್ ಮಾಡದೇ ಇದ್ದಾಗ ಆ ಕಂಪ್ಲೀಟ್ ಕ್ಯಾಪಿಟಲ್ ಸ್ಟಕ್ ಆಯ್ತು. ಕ್ಯಾಪಿಟಲ್ ಸ್ಟಕ್ ಆದ್ರೆ ಏನಾಗುತ್ತೆ, ನಿಮ್ಗೆ ನಾಳೆ ಆದ ಒಳ್ಳೆ ಆಪರ್ಚುನಿಟಿ ಕಾಣಿಸ್ತಿರುತ್ತೆ, ಬಟ್ ನಿಮ್ಮ ಹತ್ರ ದುಡ್ಡಿರಲ್ಲ ಅಲ್ಲಿಗೆ ಹಾಕಕ್ಕೆ. ಸೊ ಈ ರೀತಿ ರಿವೆಂಜ್ ಟ್ರೇಡಿಂಗ್ ಮಾಡಕ್ ಹೋದ್ರೆ ಸಮಸ್ಯೆ ಏನಾಗುತ್ತೆ, ನಿಮ್ಮ ಕ್ಯಾಪಿಟಲ್ ಸ್ಟಕ್ ಆಗುತ್ತೆ ಅಥವಾ ಕ್ಯಾಪಿಟಲ್ ಎರೋಷನ್ ಅಂದ್ರೆ ಇಡೀ ನಿಮ್ಮ ದುಡ್ಡು ನಿರ್ನಾಮ ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ದಯವಿಟ್ಟು ಜಿದ್ದಿಗೆ ಬಿದ್ದು ರಿವೆಂಜಿಗೆ ಬಿದ್ದು ಯಾವುದೇ ಟ್ರೇಡಿಂಗ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬೋದು.
ಓಕೆ ಸರ್, ಈ ಟ್ರೇಡಿಂಗ್ ಅನ್ನ ಒಂದು ಗ್ಯಾಂಬ್ಲಿಂಗ್ ತರ ನೋಡದೆ ಒಂದು ಬಿಸ್ನೆಸ್ ಆಗಿ ಯಾವ ರೀತಿ ಗಂಭೀರವಾಗಿ ಅಂದ್ರೆ ಸೀರಿಯಸ್ ಆಗಿ ಪರಿಗಣಿಸೋದು ಹೇಗೆ, ಅದಕ್ಕೆ ಬೇಕಾದ ಟ್ರೇಡಿಂಗ್ ಪ್ಲಾನು ಮತ್ತು ಜರ್ನಲ್ ಅಂತ ಕರೀತಾರೆ, ಅದು ಯಾವ ರೀತಿ ಮಾಡೋದು ಅಂತ?
ಸರ್, ಅದೇ ಮೊದಲನೇದು ಶಿಸ್ತು. ಅದು ಟ್ರೇಡಿಂಗ್ ಅಲ್ಲಾಗ್ಲಿ, ಇನ್ವೆಸ್ಟ್ಮೆಂಟ್ ಅಲ್ಲಾಗ್ಲಿ, ಅಥವಾ ಮ್ಯೂಚುವಲ್ ಫಂಡ್ ಅಲ್ಲಾಗ್ಲಿ, ಮತ್ತಿನ್ಯಾವ್ದ್ರಲ್ಲೂ ಆಗ್ಲಿ ಆ ಶಿಸ್ತನ್ನ ಇಟ್ಕೊಂಡು ನಾವು ಬರ್ಬೇಕಂದ್ರೆ, ಇವತ್ತು ನಾನು ಸ್ಟಾಕ್ ಮಾರ್ಕೆಟ್ಗೆ ಎಂಟರ್ ಆಗ್ತಿದ್ದೀನಿ ಅಂದಾಗ ಕ್ಲಿಯರ್ ಆಗಿ ಡಿಫೈನ್ ಮಾಡ್ಕೊಂಡಿರ್ಬೇಕು. ಎಷ್ಟೇ ಕ್ಯಾಪಿಟಲ್ ಹೊಸ ಕ್ಯಾಪಿಟಲ್ ಜನರೇಟ್ ಮಾಡ್ತಿದ್ರು ನನ್ನ ಐವತ್ತು ಪರ್ಸೆಂಟ್ ಉದಾಹರಣೆಗೆ ಮ್ಯೂಚುವಲ್ ಫಂಡ್ಗೆ ಹೋಗುತ್ತೆ, ಇನ್ನು ಇಪ್ಪತ್ತು ಪರ್ಸೆಂಟ್ ಓವರ್ಸೀಸ್ ಸ್ಟಾಕ್ಸ್ ಹೋಗ್ಬೋದು, ಇನ್ನು ಇಪ್ಪತ್ತು ಪರ್ಸೆಂಟ್ ಗೋಲ್ಡ್ ಅಥವಾ ಕಮಾಡಿಟೀಸ್ಗೆ ತಗೊಳ್ತೀನಿ ನಾನು ಲಾಂಗ್ ಟರ್ಮ್ಗೆ, ಅಥವಾ ಇನ್ನ ಹತ್ತು ಪರ್ಸೆಂಟ್ ಇಂಡಿಯನ್ ಸ್ಟಾಕ್ಸ್ ಅಂತ ತಗೊಳ್ತೀನಿ. ಈ ತರ ಒಂದು ಬೈಫರ್ಕೇಶನ್ ಹಾಕೊಂಡು ಅದ್ರಲ್ಲಿ ಒಂದು ಹತ್ತು ಪರ್ಸೆಂಟ್ ನ ಬಹುಶಃ ಹದಿನೈದು ಪರ್ಸೆಂಟ್ ನ ಟ್ರೇಡಿಂಗ್ ಮಾಡಕ್ ಇಟ್ಕೊಳ್ತೀವಿ ಅಂತ ಅನ್ಕೋಬಹುದು. ಉದಾಹರಣೆಗೆ ನಾನಿವತ್ತು ಹತ್ತು ಲಕ್ಷ ರೂಪಾಯಿ ಇಟ್ಕೊಂಡು ಮಾರ್ಕೆಟ್ ಎಂಟರ್ ಆಗ್ತಿದ್ದೀನಿ ಅಂತ ಆಯ್ತು ಅಂದ್ರೆ, ಹತ್ತು ಲಕ್ಷ ರೂಪಾಯಲ್ಲಿ ಒಂದು ನಾಲ್ಕರಿಂದ ಐದು ಲಕ್ಷ ಮ್ಯೂಚುವಲ್ ಫಂಡ್ ಅಲ್ಲಿ ಸೇಫ್ ಆಗಿ ಕಮಿಟ್ ಮಾಡ್ಕೊಂಡ್ಬಿಡ್ಬೇಕು. ಇನ್ನು ಉಳಿದ ಐದು ಲಕ್ಷ ಇದೆಯಲ್ಲ, ಅದ್ರಲ್ಲಿ ನಾನು ಚಿಕ್ಕ ಚಿಕ್ಕ ಕಾಂಪೊನೆಂಟ್ಸ್ ಏನ್ ಹೇಳಿದ್ನಲ್ಲ, ಗ್ಲೋಬಲ್ ಇನ್ವೆಸ್ಟಿಂಗ್ ಸ್ವಲ್ಪ, ಗೋಲ್ಡ್ ಅಂಡ್ ಸಿಲ್ವರ್ ಸ್ವಲ್ಪ, ಇಂಡಿಯನ್ ಡೈರೆಕ್ಟ್ ಈಕ್ವಿಟಿ ಸ್ವಲ್ಪ, ಆ ರೀತಿ ಇನ್ನೊಂದು ಬಾಸ್ಕೆಟ್ ನಲ್ಲಿ ಟ್ರೇಡಿಂಗ್ ಇಟ್ಕೋಬಹುದು. ಒಂದು ಹತ್ತು ಪರ್ಸೆಂಟ್ ತಪ್ಪಿದ್ರೆ ಹದಿನೈದು ಪರ್ಸೆಂಟ್ ಇಟ್ಕೊಂಡು ಅದರಲ್ಲಿ ಕಲ್ತ್ಕೊಂಡು ಆಟ ಆಡಕ್ ಶುರು ಮಾಡ್ಬೇಕು. ಆ ಡಿಸಿಪ್ಲಿನ್ ಇಟ್ಕೊಂಡಾಗ ಏನಾಗುತ್ತೆ ನಮಗೆ, ನಿಜವಾಗ್ಲೂ ಇದು ಫುಲ್ ಒಂದೂವರೆ ಎರಡು ಲಕ್ಷ ಹೋಯ್ತು ಅಂತಾನೆ ಇಟ್ಕೊಳ್ಳಿ, ಬಟ್ ನಿಮ್ಮ ಉಳಿದ ಎಂಟು ಲಕ್ಷ ಸರಿಯಾಗಿ ಡಿಪ್ಲಾಯ್ ಆಗಿದೆ ಈ ಹತ್ತು ಲಕ್ಷ ಉದಾಹರಣೆಯಲ್ಲಿ. ಅದನ್ನ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಸರ್.
ಓಕೆ ಸರ್, ಈ ಕೊನೆಯದಾಗಿ ಈಗಾಗಲೇ ಬಹಳಷ್ಟು ಜನ ಟ್ರೇಡಿಂಗ್ ಅಲ್ಲಿ ಹಣ ಕಳೆದುಕೊಂಡು ನಿರಾಶರಾಗಿದ್ದಾರೆ. ಬಟ್ ಅವರು ಏನಾದ್ರು ಮಾಡಿ ಸಕ್ಸಸ್ ಆಗ್ಬೇಕು ಅಂತ ಹೇಳಿ ಟ್ರೇಡಿಂಗ್ ನಲ್ಲಿ ಮುಂದುವರಿತಿರ್ತಾರೆ. ಅಂತವ್ರಿಗೆ ನೀವು ಯಾವ ರೀತಿ ಪ್ರಮುಖ ಸಲಹೆಯನ್ನ ಕೊಡ್ತೀರಿ ಅಂತ?
ಸರ್, ಮೊದಲನೇದಾಗಿ ಹಳೆ ಕ್ಯಾಪಿಟಲ್ ಫುಲ್ ನಿರ್ನಾಮ ಆಗಿತ್ತು ಅಂದ್ರೆ ಅವ್ರು ಹೊಸ ಕ್ಯಾಪಿಟಲ್ ಜನರೇಟ್ ಮಾಡ್ಕೋಬೇಕು. ಹೊಸ ಕ್ಯಾಪಿಟಲ್ ಜನರೇಟ್ ಮಾಡ್ಕೊಳ್ಳೋಕೆ ಅವರ ಪ್ರೈಮರಿ ಉದ್ಯೋಗ ಏನಿರುತ್ತೋ, ಈಗ ಏನೋ ಟೀಚರ್ ಇರ್ತಾರೆ ಅಥವಾ ಇನ್ನೇನೋ ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾರೆ ಅಥವಾ ಪ್ರೈವೇಟ್ ಕಂಪನಿಲಿ ಇರ್ತಾರೆ, ಅವರೊಂದಷ್ಟು ದಿವಸ ಪಟ್ಟು ಬಿದ್ದು ದುಡ್ಡು ಉಳಿಸ್ಕೋಬೇಕಾಗತ್ತೆ ಮತ್ತೆ ಅವರು ಟ್ರೇಡಿಂಗ್ ಬರ್ತೀವಿ ಅನ್ನೋವಾಗ. ಆಮೇಲೆ ಕಳೆದ ಸಲ ದುಡ್ಡು ಕಳ್ಕೊಂಡಾಗ ಏನೇನ್ ಸಮಸ್ಯೆಗಳು ಮಾಡಿದ್ರು ಅದೆಲ್ಲ ದೊಡ್ಡ ಪಾಠಗಳು, ಯಾಕಂದ್ರೆ ಆ ದುಡ್ಡು ಕಂಪ್ಲೀಟ್ ಆಗಿ ಹೊಟ್ಟೋಯ್ತದು. ಹಾಗಾಗಿ ಆ ಮಿಸ್ಟೇಕ್ಗಳು ಆಗದೇ ಇರೋ ತರ ನೋಡ್ಕೋಬೇಕು. ಈ ಸಲ ಟ್ರೇಡಿಂಗ್ ಬಂದಾಗ ಒಂಥರ ವರ್ಷನ್ ಟೂ ಅಂತ ಕರಿತೀವಲ್ಲ ನಾವು, ಕ್ರಿಕೆಟ್ ನಲ್ಲಿ ನೋಡಿದೀವಿ, ಕೆಲವರು ಫಾರ್ಮ್ ಕಳ್ಕೊಂಡಿರ್ತಾರೆ, ಟೀಮಿಂದ ಆಚೆ ಹೋಗಿರ್ತಾರೆ, ಮತ್ತೊಂದ್ ಎರಡು ವರ್ಷ ಮೂರು ವರ್ಷ ಡೊಮೆಸ್ಟಿಕ್ ಕ್ರಿಕೆಟ್ ಎಲ್ಲ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡಿ ಮತ್ತೆ ಇಂಟರ್ನ್ಯಾಷನಲ್ ಬರ್ತಾರೆ, ಇಂಟರ್ನ್ಯಾಷನಲ್ ಬಂದು ತುಂಬಾ ಹೆಸರು ಮಾಡ್ತಾ ಹೋಗ್ತಾರೆ. ಇದೇ ರೀತಿ ಟ್ರೇಡಿಂಗ್ ಅಲ್ಲೂ ವರ್ಕ್ ಆಗುತ್ತೆ. ನಾವು ದುಡ್ಡು ಕಳ್ಕೊಂಡಿದೀವಿ, ನಮ್ಮ ಫಾರ್ಮ್ ಕಳ್ಕೊಂಡಿದೀವಿ ಅಂದಾಗ ಮತ್ತೆ ಹೋಗಿ ಸಾಕಷ್ಟು ಕೆಲಸ ಮಾಡಿ, ಕೃಷಿ ಮಾಡಿ, ಕಲ್ತ್ಕೊಂಡು ತಪ್ಪುಗಳನ್ನ ತಿದ್ಕೊಂಡು ಮತ್ತೆ ಬರ್ಬೇಕಾಗತ್ತೆ. ಬಂದು ಆ ಡಿಸಿಪ್ಲಿನ್ ಇಟ್ಕೊಂಡು ಇಷ್ಟು ಮಾತ್ರ ಹಣ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ ನಾನು, ಹುಷಾರಾಗಿ ಟ್ರೇಡ್ ಮಾಡ್ತೀನಿ, ಅಗ್ರೆಸಿವ್ ಆಗಿ ಮಾಡಕ್ ಹೋಗಲ್ಲ. ಈಗ ನೂರು ರೂಪಾಯಿಂದ ನೂರ ಹತ್ತು ರೂಪಾಯಿಗೆ ಯಾವ್ದು ಲಾಭ ಬರುತ್ತೆ ಅನ್ನೋ ಸರ್ಟನ್ ಆಗಿರುತ್ತೋ ನಮಗೆ, ಕಡಾಖಂಡಿತವಾಗಿ ಆಗೋ ಸಾಧ್ಯತೆಗಳಿರುತ್ತೋ ಅದನ್ನ ತಗೋಬೇಕು. ಅದು ಬಿಟ್ಟು ನೂರರಿಂದ ಇನ್ನೂರಕ್ಕೆ ಹೋಗುತ್ತೆ ಅನ್ನೋದು ಒಂದು ಟ್ರೇಡ್ ಸಾಧ್ಯತೆ ಇದೆ, ಇಲ್ಲ ಅಂತಲ್ಲ, ಬಟ್ ಪ್ರಾಬಬಿಲಿಟಿ ಥಿಯರಿ ಲೆಕ್ಕ ಹಾಕ್ಬೇಕು ನಾವು. ನೂರರಿಂದ ಇನ್ನೂರಕ್ಕೆ ಹೋಗೋದು ಸುಲಭನ, ಯಾವುದೋ A B C trade, A B C stock, ಅಥವಾ ನೂರರಿಂದ ನೂರ ಹತ್ತು ನೂರ ಇಪ್ಪತ್ತಕ್ಕೆ ಹೋಗೋದು ಸುಲಭನ ಅಂತ ಅರ್ಥ ಮಾಡ್ಕೊಂಡು ಅನಲೈಸ್ ಮಾಡಿ ಎಂಟರ್ ಆಗ್ಬೇಕು. ಸ್ಟಾಪ್ ಲಾಸ್ಗಳು ಹಾಕೋಬೇಕು. ಮತ್ತು ಒಂದು ಕಂಪನಿ ಅಥವಾ ಒಂದು ಟ್ರೇಡ್ ಏನ್ ತಗೊಳ್ತಾರೋ ಅದನ್ನ ಆದಷ್ಟು ಐದರಿಂದ ಹತ್ತು ಪರ್ಸೆಂಟ್ ಮೇಲ್ ದಾಟಬಾರ್ದು. ಒಂದು ಹತ್ತು ಸ್ಟಾಕ್ಗಳಲ್ಲಿ ಮಾಡ್ತಿದ್ರೆ ಒಂದು ನೆಲ ಕಚ್ಚಿದ್ರು ಇನ್ನೊಂದು ಯಾವ್ದೋ ಕೈ ಹಿಡಿದು ಎಬ್ಸತ್ ನಮ್ಮನ್ನ. ಈ ರೀತಿ ಸ್ವಲ್ಪ ಡೈವರ್ಸಿಫೈ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ರಿಸ್ಕ್ಗಳನ್ನ ಮಿನಿಮೈಸ್ ಮಾಡ್ಕೋಬಹುದು, ಲಾಸ್ ಏನಾದ್ರು ಆಗೋ ತರ ಇತ್ತಂದ್ರೆ ಅದನ್ನು ಮಿನಿಮೈಸ್ ಮಾಡ್ಕೋಬಹುದು ಅಂತ ಹೇಳ್ಬೋದು.
ಓಕೆ ಸರ್, ಸ್ಟಾಕ್ ಮಾರ್ಕೆಟ್ ಮತ್ತೆ ಟ್ರೇಡಿಂಗ್ ನಲ್ಲಿ ಯಾವ ರೀತಿ ನಷ್ಟವನ್ನ ನಿಭಾಯಿಸಬೇಕು ಮತ್ತೆ ಯಾವ ರೀತಿ ಪ್ರಾಫಿಟ್ ಅನ್ನ ಮಾಡ್ಬೇಕು ಅಂತ ನೀವು ಬಹಳ ಸಿಂಪಲ್ ಆಗಿ ಹೇಳ್ಕೊಟ್ರಿ. ಆ, ನಮ್ಮ ವೀಕ್ಷಕರಿಗೆ ಇದು ಬಹಳಷ್ಟು ಅನುಕೂಲ ಮಾಡಿಕೊಡುತ್ತೆ. ಅವರು ಕೂಡ ಹೂಡಿಕೆ ಮಾಡುವಾಗ ಈ ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಳ್ತಾರೆ ಅಂತ ನಾನು ಅನ್ಕೊಳ್ತೀನಿ. ಆ, ಮ- ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಜೊತೆ ನಿಮ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದ ಸರ್. ವೀಕ್ಷಕರೇ, ನಿಮಗೂ ಕೂಡ ಧನ್ಯವಾದಗಳು.
ನಮಸ್ಕಾರ ಸರ್.